ನಮ್ಮ ಹೊಲ್ದಾಗೆ ಕಳೆ ಏನು ಜಾಸ್ತಿ ಇಲ್ಲ, ಸುಮ್ಮನೆ ಕೂಲಿಯರ್ಗಿನೇನೋ ದುಡ್ಡು ಕೊಡೋದು. ನಾವೇ ಎದ್ದೆದ್ದೆಸ್ಕೆಲೆ ಬಂದು ಬೆಳಿಗ್ಗೆ ಹೊತ್ತು ಮುಂಚೆ ಎದ್ದು ಏನಾರ ಸಾರ ಇಲ್ಲ ತಿಂಡಿನ ಏನಾರು ಮಾಡಿಕ್ಕಿ ಬಂದಿರ್ತೀನಿ. ಹೊತ್ತು ಮುಂಚೆ ನಾವಿಬ್ಬರೇ ಬಂದು ಕಿತ್ತಕನ. ಸುಮ್ಮನೆ ಕೂಲಿಯರ್ಗಿನ ಯಾರು ದುಡ್ಡು ಕೊಡ್ತಾರೆ? ನಾವಿಬ್ಬರೇ ಬಂದು ಕಿತ್ತಕನ, ಅದು ಕೂಲಿ ನಮಗೆ ಉಳಿತೈತಿ. ನಾವಿನ್ನೇನು ಒಬ್ಬರಿಗೆ ಕೂಲಿ ಹೋಗೋದು ಏನು ಬೇಡ. ನಾವೇ ಬಂದು ಮಾಡಿದ್ರೆ ಹೊತ್ತೊತ್ತು ಮುಂಚೆ ಎಲ್ಲ ಆಗುತ್ತೆ ಇಬ್ಬರೂ.
ಹ್ಞೂ ದೀಪ, ನಾನು ಅದಕ್ಕೇನೆ ಇಲ್ಲಿಗೆ ಬಂದಿದ್ನಲ್ಲ, ಹಿಂಗೆ ಬಂದೆ, ನಿನ್ಗೆ ಹೇಳಿಲ್ಲ ಏನಿಲ್ಲ. ಎಲ್ಲಿಗೋಗಿದ್ದೀಯಾ ಅಂತಂದೇಳಿ ಅಂದ್ಕಂತೀಯ ಅಂತಂದೇಳಿ ಫೋನ್ ಮಾಡಿದೆ. ಹೆಂಗ ನೀನು ಹೊತ್ತು ಮುಂಚೆ ಬಂದಿದ್ದೀಯಾ, ಇಬ್ಬರು ಕಿತ್ತಕನ ಬಿಸ್ಲಾಗತಕನ, ಬಿಸ್ಲಾದ್ಮೇಲೆ ಒಂದು ಕ್ಷಣ ಹೊತ್ತು ಹೋಗಿ ಉಳ್ಕೊಂಡು ನೆಳ್ಳಗೆ ಆಮೇಲೆ ಬಂದು ನಾವೇ ಕಿತ್ತಕನ. ಏನಂತ ಆಟ ಕಳೆ ಏನಿಲ್ಲ. ಕೂಲಿಯರಿಗೆ ನೀನು ದುಡ್ಡು ಕೊಡೋದು ನಾವೇ ಮಾಡೋಣ. ಯಾಕಂದರೆ ಈಗ ಕೂಲಿ ದುಡ್ಡು ಉಳಿದ್ರೆ ನಮಗೆ ಉಳಿತೈತಿ. ಈಗ ದಿನ ಇಬ್ಬರು ಮೂರು ಜನ ಆದರೆ ಕರ್ಕೊಂಬಂದರೆ ಅವ್ರಿಗೆ ಕೂಲಿಯರಿಗೆ ಮುದ್ದೆ ನೀರು ತರದೆ ಒಬ್ಬರಿಗೆ ಒಂದು ಆಳಿಗೆ ಒಂದು ಕೆಲಸ ಆಗ್ತೈತಿ. ನಾವೇ ಒಂದು 2 ದಿವಸ ನಾವೇ ಮಾಡ್ಕೊಂಬ, ನಾವೇನು ಒಬ್ರಿಗೆ ಯಾರಿಗೇನು ಕೂಲಿ ಏನು ಹೋಗಲ್ಲ ಏನಿಲ್ಲ. ಹಂಗಾಗಿ ನಾವೇ ಮಾಡೋಣ. ನಾವು ಏನು ನಾವು ಮಾಡ್ಲಾರ್ದೇನೋ ಅಲ್ಲ. ಒಬ್ಬೊಬ್ರು ಏನು ಅನ್ಕೊಂಡಿದ್ದಾರೆ, ಅವನು ಓದೇವನೇ, ಅವನ ಕೈಲಿ ಏನಾಗುತ್ತೆ ಮಾಡೋದು, ಅವನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಂದು ಅಂತಾರೆ.
ಅಯ್ಯೋ, ಬೇರೆ ಯಾರು ಏನೋ ಅಂಬಲ್ಲ ಕಣಪ್ಪ, ನಮ್ಮರೇ ಅಣ್ಣ ತಮ್ಮಗಳೇನೆ ಹಂಗೆ ಮಾತಾಡೋದು. ಬೇರೆಯವರು ಓದಿ ಬರ್ದು ಏನೋ ಇಷ್ಟು ಮಟ್ಟಿಗೆ ಮಾಡ್ಕೊಂಡು ತಿಂತಾನೆ ಒಳ್ಳೆ ಹುಡುಗ ಅಂತಂದೇಳಿ ಅಂತಾರೆ. ನಮ್ಮ ರೈತರಲ್ಲ ಅವರು ಅಣ್ಣ ತಮ್ಮಗಳು. ಅದೇ ನಂದಂಗೆ ಅಣ್ಣ ಬಾಮೈದ್ ಬತ್ ಕೇಳ್ದ ಅಣ್ಣ ತಮ್ಮ ಕೇಳ್ದ ಅಂತಂದು ಓದೇನೆ ಅವ್ನ ಕೈಲಿ ಏನೂ ಆಗಲ್ಲ, ಬೆಂಗ್ಳೂರಿಗೆ ಹೋಗ್ತಾನೆ, ಅಲ್ಲೊಂದು 2 ದಿವಸ ಇರ್ತಾನೆ, ಇಲ್ಲೊಂದು 2 ದಿವಸ ಇರ್ತಾನೆ, ಅವ್ನು ಅಲ್ಲೂ ಆಟ್ರಕಲ್ಲ ಇಲ್ಲೂ ಆಟ್ರಕಲ್ಲ, ಹೊಲ ಮನೆ ಬದುಕು ಮಾಡೋದು ಬರಲ್ಲ ಅವನಿಗೆ, ಅವ್ನ ಕೈಲಿ ಏನು ಕಿಸಿಯೋಕ್ಕಾಗಲ್ಲ, ಅವ್ನು ಹಿಂಗೆ ಹಿಂಗೆ ಹೋಗೋದೆಯ ಏನು ಸಾಧ್ಸೋಕ್ಕಾಗಲ್ಲ ಅವ್ನ ಕೈಲಿ. ನಾವು ಎಷ್ಟು ಮಾಡಿದ್ದೀವಿ, ಮನೆ ಕಟ್ಟಿದ್ದೀವಿ, ಇದು ಸೈಟ್ ತಗೊಂಡಿದ್ದೀವಿ, ಅಷ್ಟೆಲ್ಲ ಮಾಡಿದ್ದೀವಿ. ನಾವು ವಿದ್ಯಾವಂತರಲ್ದಿದ್ರೂ ಸುಮ್ಮನೆ ಡಿಗ್ರಿ ಓದಿ ಮನೆಗಿರೋದೆ ಅಂತಂದೇಳಿ ಆಡ್ಕೊಂತಾರೆ. ಅಂತಾರೆ ಎದುರಿಗೆ ನಾವು ಹೆಂಗೆ ಬಾಳ್ಬೇಕು ಗೊತ್ತೇ? ಅವ್ರಿಗೆ ಎದೆ ಮುಟ್ಟಿಸ್ದಂಗೆ ಬಾಳ್ಬೇಕು ನಾವು.
ನಾನು ಅದಕ್ಕೇನೆ ಜೀವನದಾಗೆ ಏನಾದ್ರು ಒಂದು ಸಾಧಿಸಲೇಬೇಕು ಅಂತಂದೇಳಿ ಯಾವ ಕೆಲಸ ಕೊಟ್ಟರು ಮಾಡಬೇಕು ಅಂತಂದೇಳಿ ಮಾಡೋದು. ನಾನು ಯಾವ ಕೆಲಸ ಆದರೆ ಏನು ಕಣ್ಣು ಗೊತ್ಕೊಂಡು ಮಾಡ್ತೀನಿ. ಈ ದೇವ್ರು ಕೊಡೋನು ಬೇರೆ ಇದ್ದಾನೆ. ಏನು ಇವತ್ತು ಬಡವಾದನು ನಾಳೆಗೆ ಬಲಿದಾಗ್ತಾನೆ, ಬಲಿದಾದನೊಂದಿನ ಬಡವಾಗ್ತಾನೆ. ಇದು ಯಾರಿಗೂ ಕೊಟ್ಟಿದ್ದಿಲ್ಲ, ಕತ್ಲೇಳು ದಿನ ಬೆಳಕೇಳು ದಿನ ಜನಗಳು ಹಿಂಗೆ ಇರ್ತೀವಿ ಅಂತಂದು ತಿಳ್ಕೊಂಡು ಮಾತಾಡ್ತಾರೆ. ದೇವ್ರು ಕೊಟ್ಟರೆ ಎಷ್ಟೊತ್ತಿನ ಮಾತು. ನಾವೊಂದು ನಿಯತ್ತಾಗಿದ್ದರೆ ಎತ್ಲಿದ್ದಲ್ಲಾದರೂ ಚೆನ್ನಾಗಿ ಅದೇ ಆಗ್ತೀವಿ. ನೋಡೋಣ, ನಮ್ಮ ಕೈಲಾದ ಮಟ್ಟಿಗೆ ಎಲ್ಲ ಕೆಲಸನೂ ಮಾಡೋಣ. ಏನೋ ಇಷ್ಟು ಅಡಿಕೆ ಗಿಡ ಹಾಕಿದ್ದೀನಿ, ಇಷ್ಟು ಹೂವಿನ ಗಿಡ ಹಾಕಿದ್ದೀನಿ, ಒಂದಿಷ್ಟು ತೆಂಗಿನ ಗಿಡ ಇದ್ದಾವೆ, ಈಗ ಒಂದು ಸ್ವಲ್ಪ ತರಕಾರಿ ಹಾಕಿದ್ದೀನಿ. ಎಲ್ಲ ಬಂದುಬಿಟ್ರೆ ದಿನ ಡೈಲಿ ಖರ್ಚಿಗೆ ದುಡ್ಡು ಆಗಿಬಿಟ್ರೆ ಒಂದೆರಡು ಸೀಮೆ ಇದಾವೆ, ಹಾಲು ಹಾಕ್ತೀವಿ. ಆ ಹಾಲಿನ ದುಡ್ಡಾಗೆ ಜೀವನ ಮಾಡ್ಕೊಂಡು ಹೋದರೆ ಹೆಂಗ ನಮ್ಮ ಹೊಲ್ದಾಗ ಹುಲ್ಲೈತೆ, ಅಲ್ಲಿ ಇಲ್ಲಿ ಕಟ್ಟಾಕಿರೋ ಬದಿಗೆ ಮೇಯ್ತವೆ. ಇಷ್ಟೆಲ್ಲ ನಾವು ಒಟ್ಟಿಗೆ ರೋಸ್ ಟೈಮ್ನಾಗ ಮಾಡಬೇಕು ಬದುಕ. ಹಂಗೆ ಮಾಡಿದ್ರೆ ಯಾವುದು ಬರಲ್ಲ. ತೋಟ ಪಡ್ತಕ್ಕೆ ಬಂದಿದ್ದೆಲ್ಲ ದುಡ್ಡು ಹಂಗೆ ಸ್ಟಾಕ್ ಮಾಡ್ತಾ ಹೋದರೆ ನಾವು ಅವರಂತೆಯೇ ಆಗ್ಬೋದು. ಏನು ಮಾಡೋದು, ಈ ಕೈಯಾಗೆ ಬಂಡವಾಳ ಇರಲಿಲ್ಲ ಅವಾಗೆಲ್ಲ. ಇವಾಗ ಒಂಚೂರು ಏನೋ ಯಾರೋ ಒಂಚೂರು ಸಹಾಯ ಮಾಡಿ ಅವ್ರ ತೆಗಿ ಇವ್ರ ತೆಗಿ ತೀಸ್ಕೊಂಡು ಇಷ್ಟೆಲ್ಲ ಮಾಡಿದ್ದೀನಿ. ನೋಡೋಣ ಮುಂದೆ ದೇವರು ಏನು ಮಾಡ್ತಾನೆ ಅಂತ ನಮ್ಮ ನಂಬಾಗುತ್ತೆ ಇದ್ದರೆ ನಾವು ಚೆನ್ನಾಗಿ ಇರ್ತೀವಿ.
ನಾವು ಹೆಂಗೆ ಮಾಡ್ಬೇಕು ಗೊತ್ತೇ? ಹೊತ್ತು ಮುಂಚೆ ಎದ್ದೇಳ್ಬೇಕು. ಹೊತ್ತು ಮುಂಚೆ ಎದ್ದೇಳ್ಬಿಟ್ಟು ಏನಾರು ಒಂದು ಮಾಡಿಟ್ಬಿಟ್ಟು ಅಡುಗೆನೆ ಸೀದಾ ಬಂದ್ಬಿಡ್ಬೇಕು. ಹೊತ್ತು ಮುಂಚೆ ಬಂದರೆ ತಂಪತ್ನಾಗ ಬದುಕು ಚೆನ್ನಾಸಾಗುತ್ತೆ. ಒಬ್ರಿಗೆ ಕೂಲಿಯರಿಗೆ ಕೊಡೋದು ಬೇಡ, ನಾವೇ ಮಾಡೋಣ. ನಾವೇ ಮಾಮ ದನ ಪನ ನೋಡ್ಕೆಪ್ತೈತೆ, ಸಗಣಿ ಎಲ್ಲ ಬಸಾಕ್ತೈತೆ. ನಾವಿಬ್ಬರು ಬಂದ್ಬಿಡೋಣ. ಹೊಲ್ದಾಗ ಏನಾನ ಬದುಕಿರಲಿ ಬಂದ್ಬಿಡೋಣ. ಯಾತನಂತ ಶಾನೆ ಬದುಕಿದ್ರೆ ಮಾತ್ರ ಕೂಲಿಯರ್ನ ಕರ್ಕೊಂಬನ. ನಾವು ಈ ಜನಗಳ ನಡಂತ್ರನ ಪರವಾಗಿಲ್ಲಪ್ಪ ಅಂತ ಅನ್ನಂಗೆ ಬಾಳ್ಬೇಕು. ಹಂಗಾಗಿ ನಾವು ಎಷ್ಟು ನಮ್ಮ ಕೈಲಾದ ಮಟ್ಟಿಗೆ ಎಷ್ಟು ಶ್ರಮ ಆಗುತ್ತೆ ಅಷ್ಟನ್ನು ಕಷ್ಟಪಟ್ಟು ನಾವು ದುಡಿದು ಮುಂದಕ್ಕೆ ಬರ್ಬೇಕು ಜೀವನದಾಗೆ.
ಇವಾಗ ತೆಂಗಿನಕಾಯಿ ರೇಟ್ ಐತಿ. ಈಗ 30 ರೂಪಾಯಿ ಇದ್ರು ತಗೊಂಡೋಗ್ತಾರೆ, 40 ರೂಪಾಯಿ ಇದ್ರು ತಗೊಂಡೋಗ್ತಾರೆ ತೆಂಗಿನಕಾಯಿ. ಅದಕ್ಕೆ ನಾನು ಒಟ್ಟಿಗೆ ಕೊಡೋಕೆ ಹೋಗಲಿಲ್ಲ. ಇವಾಗ ಸ ಕಡ್ದು ನಾವೇನೇ ಮಾರ್ಕೆಟಿಗೆ ಹಾಕೋಣ ಅಂತಂದೇಳಿ. ಈ ವರ್ಷ ಏನು ಪರವಾಗಿಲ್ಲ, ತೆಂಗಿನ ಗಿಡದಾಗೂ ಇಷ್ಟು ಹುಟ್ಟುತ್ತೆ. ಇನ್ನೇನು ಮುಂದಿನ ವರ್ಷಕ್ಕೆ ಎಲ್ಲ ಅಡಿಕೆ ಗಿಡನೂ ಎಲ್ಲ ಫಸ್ಲಿಗೆ ಬರ್ತವೆ, ಆ ಅಡಿಕೆ ಗಿಡದಾಗೂ ಬರ್ತೈತಿ. ಈ ತರಕಾರಿ ಹಾಕಿ ನಾವು ಜೀವನ ಮಾಡ್ತಾ ಹೋದರೆ ಪರವಾಗಿಲ್ಲ, ನಾವು ಅವ್ರಂಗೇನೆ ಬಾಳ್ಬೋದು.
ನಾವು ಇವಾಗ ಹೊಲ ತುಂಬ ಎಲ್ಲ ಬಸ್ಲಿಕ್ಕಿರೋದಕ್ಕೆ ನೋಡ್ತಾರಲ್ಲ, ಅಡಿಕೆ ಗಿಡ ಅದೆಲ್ಲ ಇಕ್ಕಿರೋದಕ್ಕೆ ಪರವಾಗಿಲ್ಲಪ್ಪ, ನಾವು ಹಂಗೆ ಅಂತಿದ್ವಿ, ಇವಾಗ ಹೆಂಗಿದ್ದಾರೆ ಹಂಗೇನೆ. ಹಾಂ, ಅದ್ರಾಗ ಬತ್ತೈತೆ, ಹೂವಿನ ಗಿಡದಾಗ ಬತ್ತೈತೆ ದುಡ್ಡು, ಸಖತ್ ದುಡ್ಡು ಮಾಡ್ತಾರೆ, ಸಖತ್ ಶ್ರೀಮಂತರಾದ್ರು ಅವರು ಒಂದು ಮನೆ ಕಟ್ಟಿರು ಅಂತಂದೇಳಿ ಮಾತಾಡ್ಕೊಂತಾರೆ. ನಮ್ಮನ್ನೆಲ್ಲ ಆಡ್ಕೊಂತಿದ್ದಾರಲ್ಲ, ಇವತ್ತು ಹೊಗಳಂಗಾಗೈತೆ. ಅಂತಾರೆ ಎದುರಿಗೆ ದೇವರು ನಮಗೂ ಒಂದು ತನ ಕೊಟ್ಟಿದ್ದಾನೆ, ನಾವು ಅದನ್ನು ನೆನೆಸ್ಕೊಂಡು ಉಣ್ಬೇಕು. ಏನು ಯಾರು ನಮ್ಮ ಮನೆ ಬಾಗ್ಲಿಗೆ ಬರ್ತಿದ್ದಿಲ್ವ, ಇವಾಗೆಲ್ಲ ಅವರು ಅವರೇ ಬರಂಗಾಗೈತಿ. ಯಾಕಂದರೆ ನಾವೊಂದು ನಾಲ್ಕು ದುಡಿಯಂಗಿರೋದಕ್ಕೆ ಬರ್ತಾರೆ, ದುಡಿಯಂಗಿಲ್ದಿದ್ರೆ ಎಲ್ಲರೂ ಅಡಿಕೆ ಮರೆಯ, ಎಲ್ಲರೂ ಅಡಿಕೆ ಮರೆಯ. ಅದಕ್ಕೆ ನಾವು ಅಂಥದ್ಕೆಲ್ಲ ಆಸ್ಪತ್ರೆ ಕೊಡಬಾರ್ದು. ನಾವು ಏನಾಗಲಿ ಹೇಳು ಮಾಡ್ಕೊಂಡು ತಿನ್ಬೇಕು. ರೀ ಯಾಕಲ್ರಿ, ಅಲ್ಲಿ ಯಾರೋ ಒಂದು ಹುಡುಗಿನೂ ಒಂದು ಅಯ್ಯಮ್ಮ ಹೆಂಗ್ಸು ಬರಂಗಿದ್ದಾರೆ ನೋಡ್ರಿ, ಅವ್ರು ಯಾರು ಇರ್ಬೋದು? ಹೊಸ ಸೀರೆ ಉಡ್ಕೊಂಡು ಆ ಹುಡುಗಿ ಡ್ರೆಸ್ ಪಸ್ ಹಾಕೊಂಡು ಬರ್ತಿದ್ದಾರೆ. ಯಾರು ಇರ್ಬೋದು? ನಿಮ್ಮ ಅತ್ತೆ ಇದ್ದಂಗೆ ಇದ್ದಾರೆ, ನಿಮ್ಮ ಅತ್ತೆನ ನಿಮ್ಮ ಅತ್ತೆ ಮಗಳು ಬರ್ತಾ ಇರಂಗಿದ್ದಾರೆ ನೋಡು.
ಆಗ ನಮ್ಮ ಅತ್ತೆ ಅಪಾಟಿ ನಿಗರು ಮಾಡ್ಕೊಂಡೋದ್ಲು, ಇವತ್ತು ನಮ್ಮಲ್ದಕ್ಕೆ ಬರಂಗಾದ್ಲು. ಅವ್ರನ್ನ ಯಾತೈತೆ, ನಾನು ಏನು ಕೊಡಲ್ಲ, ನಾನು ಅವ್ರಿಗೆ ಯಾತ ಕೊಟ್ಟೆ, ನಾನು ದುಡಿಯಲ್ಲ ಏನಿಲ್ಲ, ಓದಿ ಬರೀ ಮನ್ಯಾಗದಾನೆ ಅಂತಂದು ಹೇಳಿ ಅಂತಿದ್ಲು. ಅವರು ಇವರು ಹೇಳಿದಾರೆ, ಹಿಂಗೆ ಅಡಿಕೆ ಗಿಡ ಇಕ್ಕ್ಯಾರೆ, ತೆಂಗಿನ ಗಿಡ ಇದ್ದಾವೆ, ಹೆಂಗೆ ಮಾಡ್ಯಾರ ಗೊತ್ತೇ, ಇವಾಗ ಬೆಂಗ್ಳೂರಿಗೆ ಹೋಗಿ ದುಡಿಲಿದ್ರು ಇವಾಗ ನೋಡೋ ಹೆಂಗಿದಾರೆ, ಒಂದು ಹೊಸ ಮನೆ ಕಟ್ಟಿದ್ದಾರೆ ಅಂತಂದು ಹೇಳಿದ್ದಾರೆ. ಅದಕ್ಕೆ ಇವಾಗ ನೋಡು ಅವರೇ ಬಂದಿರೋದು. ಅವಾಗ ನಾವು ಕರೆದ್ರು ಬತ್ತಿದ್ದಿಲ್ಲ, ನಮ್ಮರ ಮನೆಗೆ ಹೋಗೋರು ಅಣ್ಣ ಪಕ್ಕದ ಮನೆಗೆ, ನಮ್ಮಂತಕ್ಕೆ ಕರೆದ್ರು ಬತ್ತಿದ್ದಿಲ್ಲ, ನಮ್ಮ ಅಪ್ಪ ಕರೆದ್ರು ಬಾರಮ್ಮ ಅಂದರೆ ಈಗ ಬತ್ತೀನಿ ಅಂತಂದೇಳಿ ಬತ್ತಾನೇ ಇರಲಿಲ್ಲ. ಈಗ ನೋಡಿ ಹೊಲ್ದ ಕರ ಹುಡುಕಿ ಬರಂಗಾಗ್ಯಾರೆ ತಾಯಿ ಮಗಳು ಇಬ್ಬರು. ನಮ್ಮನ್ನ ಅಡಿಕೆ ಮಾರು ಇವತ್ತು ಒಂದಿಷ್ಟು ಉಂಬಂಗುಡಂಗಿರೋದಕ್ಕೆ ಇಲ್ಲಿ ಹುಡುಕಿ ಬಂದಿದ್ದಾರೆ.
ಏ ರಮೇಶ, ಚೆನ್ನಾಗಿದ್ದೀರೇನಪ್ಪ? ನಿನ್ನ ನೋಡೋಣ ಅಂತಂದೇಳಿ ಮಂತಕ್ಕೆ ಹೋಗಿದ್ವಿ, ಮಂತಾಗ ಯಾರು ಇರಲಿಲ್ಲ, ಅಣ್ಣನೂ ಇರಲಿಲ್ಲ, ಯಾರೂ ಇರಲಿಲ್ಲ. ಅಲ್ಲಿ ಕೇಳಿವಿ, ಅವರು ಎದ್ದೇಸ್ಕೆಲೆ ಹೊಲ್ತಕ್ಕೆ ಹೋಗ್ತಾರಮ್ಮ, ಹೊಲ್ದಾಗ ಬದುಕೈತೆ, ಅವರಿಬ್ಬರೇ ಪಾಡ್ತಾರೆ, ಹೊಲಕ್ಕೆ ಹೋಗಿದ್ದಾರೆ ಅಂತಂದಂದ್ರು. ಅದಕ್ಕೆ ಇಲ್ಲಿಗೆ ಬಂದ್ವಪ್ಪ, ಮಾತಾಡಿಸ್ಕೊಂಡು ಹೋಗೋಣ ಅಂತಂದೇಳಿ. ಚೆನ್ನಾಗಿದ್ದೀರಿ? ಯಾಕೋ ಮಾತಾಡ್ಸಿರೋ ಕಿವಿ ಕೇಳ್ದೆ ನಂಗೆ ಇದೆಯಾ? ನಿನ್ನೆ ಕಣಪ್ಪ ಮಾತಾಡ್ಸಿದ್ದು.
ಆಗಳತ್ತೆ ನಾನು ಅಷ್ಟು ಸಲ ಕರೆದ್ರು ಯಾವಾಗನ ಬಂದಾಗ ಅವ್ರ ಮಂತಕ್ಕೆ ದಡಪೈರ್ ಮಂತಕ್ಕೆ ಹೋಗ್ತಿದ್ದೆ ಹೊರ್ತು ನಮ್ಮಂತಕ್ಕೆ ಬರ್ತಿದ್ದಿಲ್ಲ. ಅಷ್ಟು ಕರೆದ್ರು ಅಷ್ಟು ಮಾತಾಡ್ಸಿರೂ ಈಗ ಹೊಲ್ದ ಕುಡಿಕೆ ಬರಂಗಾಗಿದೆಯಮ್ಮ, ಕರೆದ್ರು ಬರ್ತಿದ್ದಿಲ್ಲ. ಮಗಳು ನೀನು ಇಬ್ಬರು ಬಂದಿದ್ರೆ ಕಾಲ್ ನೋಯಿಸ್ಕೊಂಡು, ನೀವು ಶ್ರೀಮಂತರು ಕಾಲ್ ನೋಯಿಸ್ಕೊಂಡು ಇಲ್ಗಾನ ಯಾಕೆ ಬರೋಕೋದ್ರಿ, ಬರ್ತಿದ್ವಿ ನಾವೆಲ್ಲನ.
ಅಣ್ಣ ಎತ್ಲಾಗ ಬಂದಪ್ಪ, ಅಣ್ಣ ಇನ್ನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದೇಳಿ ಬಂದ್ವಪ್ಪ. ಈಗ ಕರೆದ್ರು ಬತ್ತಿದ್ದಿಲ್ಲ ಅಂತಂದ್ರೆ ನಮ್ಗೆ ಏನಾನ ಬದುಕಿರವಪ್ಪ, ಬತ್ತಿದ್ವಿ, ಹೋಗ್ತಿದ್ವಿ. ಇವಾಗ ಆರಾಮಾಗಿದ್ದೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದೇಳಿ ಬಂದ್ವಿ. ನಾನು ಅಮ್ಮಣ್ಣ ಇಬ್ಬರು ಬಂದಿದ್ವಲ್ಲ, ನೋಡೋಣ ಹೊಲ್ತಕ್ಕೆ ಹೋಗಿದ್ದಾರೆ ಅಂತಂದೇಳಿ, ಬರ್ರಿ ನಮ್ಮೂರಾಗೆ ದೇವ್ರು ಮಾಡ್ತೀವಿ, ಅದಕ್ಕೆ ಕರೆದೋಗೋಣ ಅಂತಂದೇಳಿ ಬಂದಪ್ಪ. ಅಣ್ಣ ಚೆನ್ನಾಗಿದೇನಣ್ಣ? ಮನೆ ತಗೆ ನೋಡಿದೆ ಕಾಣಲಿಲ್ಲ, ಹೊಲಕ್ಕೆ ಹೋಗ್ಯವ್ರೆ ಅಂದರು, ಹೊಲಕ್ಕೆ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತಂದೇಳಿ ಬಂದ್ವಿ ಕಣಣ್ಣ, ಬಾ ಹೋಗೋಣ ಮನೆ ತಕ್ಕೆ. ಚೆನ್ನಾಗಿದೀಯಾ?
ಅಲ್ಲಮ್ಮ, ಎದುರಿಗೆ ಬಂದ್ರೂ ಕಂಡ್ರು ಕಾಣೆ ಅಂದಂಗೆ ಹೋಗ್ತಿದ್ದೆ. ಇವತ್ತೇನು ದೇವರು ಎತ್ಲಾಗೆ ಒತ್ತು ಹುಟ್ಟೈತೆ ನಿನಗೆ? ಇತ್ಲಾಗೆ ಬತ್ತಿದೀಯ? ಕರೆದ್ರೂ ಕಿವಿ ಕೇಳಿಸ್ತಾಳಂಗಿರ್ತಿದ್ದೆ, ಎದುರಿಗೆ ಬಂದ್ರೂ ನೋಡಿರು ನೋಡ್ದಳಂಗೆ ಓಡಾಡ್ತಿದ್ದೆ. ಅವ್ರ ಮಂತಕ್ಕೆ ಹೋಗ್ತಿದ್ದೆ, ನಮ್ಮಂತಕ್ಕೆ ಬತ್ತೇನಿರಲಿಲ್ಲ. ಯಾಕೆ ನಾವು ಬಡವರಾಗಿದ್ವಲ್ಲ, ನಮಗೆ ಏನೋ ದುಡಿತಿದ್ದಿಲ್ವಲ್ಲ, ಅದಕ್ಕೆ ಮಾತಾಡ್ಸಿರೆ ಒಟ್ಟು ಹೆಣ್ಣು ಪಣ್ಣು ಕೇಳ್ತಾರೆ ಅಂತಂದೇಳಿ ಹೊರ್ಗಾಗಿ ಹೋಗ್ತಿದ್ದೆ. ಇನ್ನೇನು ನಾ ಏನು ಮದುವೆ ಮಾಡೋದೇನು ಕೈ ಬಿಟ್ಟಿದ್ದೀನಮ್ಮ? ನನ್ನ ಮಗನು ಕಷ್ಟಪಟ್ಟು ದುಡ್ದು ನೋಡು ಹೊಲ್ದ ಮನೆಯಾಗೆಲ್ಲ ಮಾಡೇವ್ನಿ. ಇವತ್ತು ನೀನೇನೆ ನಮ್ಮನ್ನು ಆಡ್ಕೊಂತಿದ್ದೆ, ಹೆಂಗ ಇವತ್ತು ನಮ್ಮ ಹೊಲ್ದಕ್ಕೆ ಬಂದು ಮಾತಾಡ್ಸಂಗಾಗಿದೀಯ?
ಅಣ್ಣ ಅದನ್ನೆಲ್ಲ ಏನು ಮನಸ್ಸಿನಾಗೆ ಇಕ್ಕೆಬೇಡ. ಬಡವರು ಶ್ರೀಮಂತರು ಆಗೋದು ಎಷ್ಟೊತ್ತು, ದುಡ್ದೇ ಇದ್ದೀರಾ ಮಾಡೇ ಇದ್ದೀರಾ. ಅದನ್ನೆಲ್ಲ ಏನು ಮನಸ್ಸಿನಾಗ ಇಕ್ಕೆಬೇಕು ಹೋಗ್ಬೇಡ. ನಾ ಏನು ಬೇಕು ಅಂತ ಹಂಗೇನು ಮಾಡ್ತಿದ್ದಿಲ್ಲ.
ನಡಿ, ಏನೋ ಬಂದಿದೀಯಾ, ನಡಿ ಮನೆ ತಕ್ಕೆ ನಡಿ, ಬರ್ತಾರೆ ಹೋಗ್ರಮ್ಮ ಪಾಪ. ಅಮ್ಮಣಿ ಹೋಗ್ರಿ, ಮಂತಕ್ಕೆ ಹೋಗಿ ಎತ್ತ ಅಡುಗೆ ಮಾಡಿ ಉಂಬಕ್ಕಿಕ್ಕಿ ಕಳ್ಸೋಗ್ರಿ, ಹೋಗ್ರಿ. ನೀವು ಹೊತ್ತು ಮುಂಚೆ ಬಂದಿದ್ರಿ, ಮಂತಕ್ಕೆ ಹೋಗ್ರಿ.
ಈಗ ಮಂತಕ್ಕೆ ಹೋಗಿರ್ತೀವಿ, ಬರ್ರಿ ಎಲ್ಲರೂ ಮಂತಕ್ಕೆ ಹೋಗೋಣ.
ಅಲ್ಲ ಕಣಪ್ಪ, ಕರೆದ್ರೂ ಬರ್ದಂಗೆ ಹೋಗ್ತಿದ್ದು ಅಯ್ಯಮ್ಮನ ನೀನು ಅಯ್ಯಮ್ಮ ಬಂದಿಟ್ಕೆ ಮಾತಾಡಿಸ್ತೀಯಲ್ಲಪ್ಪ. ಹಾಂ, ಅವಾಗ ಹೆಣ್ಣು ಕೇಳ್ತಾರೆ ಅಂತಂದ್ರೆ ಅವ್ರು ತಿರ್ಬೇಕು ನನ್ನ ಮಕ್ಕಳು, ಅವ್ರಿಗೆ ಎತ್ತೈತೆ, ಅವ್ರಿಗೆ ಯಾರು ಕೊಡ್ತಾರೆ ಅಂತಂದಂಬದು.
ನಾನು ಎಷ್ಟೋ ಸಲ ಕರೆದಿದ್ದೀನಿ ಆ ಆಂಟಿನ, ಬಾರಂಟಿ ಬಾರಂಟಿ ಅಂತಂದು ಹೇಳಿ. ಅವ್ರ ಮಂತಕ್ಕೆ ಹೋಗೋದು ಹೊರತು ನಮ್ಮಂತಕ್ಕೆ ಬರ್ತಿದ್ದಿಲ್ಲ. ಹಿಂಗೆ ಮೂಗು ಮುಷ್ಣಿ ತಿರಿಕೊಂಡು ಹೋಗೋದು. ಇವತ್ತು ನೋಡಿ ಇಲ್ಲಿಗೆ ಹುಡುಕಿ ಬಂದೈತಿ ಹೊಲ್ದಕ್ಕ ನಾನು. ಅದಕ್ಕೆ ಹೇಳೋದು, ನಾವು ಮಾಡ್ಕೊಂಡ್ರೆ ಎಲ್ಲರೂ ನಮ್ಮರೇ, ಮಾಡಲಿಲ್ಲ ಅಂದರೆ ಯಾರು ನಮ್ಮರಲ್ಲ. ಒಂದಿಟ್ಟು ನಾವು ಯಾರ ಮಂತಕನ ಸುತ್ತರ್ಕೊಂಡು ಹೋಗಂಗಿದ್ದಿದ್ರೆ, ಯಾತು ಹೊಲ್ದ ಮನೆ ಬದುಕು ಮಾಡಲಿಲ್ಲದಿದ್ರೆ ಬತ್ತಿದ್ದಿಲ್ಲ. ಅವ್ರಿಗೆ ಎತ್ತೈತೆ, ಅವ್ರನ್ನ ಯಾರು ಕರೀತಾರೆ ಅಂತಂದಂಬರು. ಇವತ್ತು ನೋಡು, ನಾವು ನಮ್ಮ ಕಷ್ಟ ನಾವು ಮಾಡ್ಕೊಂಡು ಉಂಡು ಇಷ್ಟ ಇಷ್ಟ ಹೊಲ್ದ ಮನೆ ಬದುಕು ಬಾಳು ಮಾಡ್ಕೊಂಡು ಊರಾಗೆಲ್ಲ ಪರವಾಗಿಲ್ಲಪ್ಪ ಅಂತಂದು ಅನ್ನಿಸ್ಕೊಂಬ ಹೊತ್ತಿಗೆ ಇವತ್ತು ಹುಡುಕಿ ಬಂದಿದ್ದಾರೆ ನೋಡಿ. ಹಿಂಗೆ ಸಂಬಂಧಿಕರು ಎಲ್ಲ ಇದ್ರೆ ನಮ್ಮರು, ಯಾರು ಇಲ್ದಿದ್ರೆ ಯಾರು ಇಲ್ಲ.
ಈಗ ಅಯ್ಯಮ್ಮಾಗಿ ನಿಮ್ಮ ಅತ್ತೆ ಒಬ್ಬಳಾಗಿ ತಗ್ಗಿ ಬಂದದಾಳೆ ಬಿಡು. ಮನೆ ಬಕ್ಲಕ್ಕೆ ಬಂದವ್ರಿಗೆ ತಗ್ಗಿ ಬಂದಮೇಲೆ ಹಾಗ್ಯಾರು ಬಂದರು ಹಾಲನ್ನು ಇಕ್ಕೊಂತಂದು ಗಾದೆನೇ ಹೇಳೈತಿ. ಅವ್ರಾಗೆ ಅವರು ಹುಡುಕೆ ಬಂದಿದ್ದಾರೆ. ಮಂತಕ್ಕೆ ಹೋಗ್ರಿ, ಹೋಗಿ ಯಾತನ ಮಾಡಿ ಉಂಬಕಿಕ್ಕಿ ಕಳಿಸ್ರಿ. ಅವರು ಏಸನ ಮಾತಾಡಿರ್ಲೇಳು, ಅವರದ್ದು ಅವ್ರು ಮಾಡಿದ್ದು ಅವ್ರು ಉಮ್ತಾರೆ ಅಂದ್ರೆ ಉಮ್ಲೇಳು. ದೇವರು ಕೊಡೋನ್ ಬೇರೆ. ಅದನ್ನೆಲ್ಲ ಏನು ಮನಸ್ಸಿನಾಗ ಇಕ್ಕೋಬೇಕು ಹೋಗ್ಬೇಡ್ರಿ. ನಡೀರಿ ಹೋಗೋಣ ಮನೆ ತಕ್ಕೋಗಿ ಯಾತನ ಅಡುಗೆ ಪಡಿಗೆ ಮಾಡಿ ಉಂಡು ಆಮೇಲಿಂದ ನಾಳೆಗೆ ಬಂದು ಇದ್ದಿದ್ದ ನೋಡ್ಕೊಂಬನ. ನೋಡಿ ದೀಪು, ನಾವು ಆಗ್ಲಿನ ಮಾತಾಡೀವಿ, ಅದು ಇದು ಬದುಕು ಮಾಡಬೇಕು ಅಂತಂದೇಳಿ. ನಾವು ಓದಿದ್ರು ಎಲ್ಲ ಬದುಕು ಮಾಡಬೇಕು ಅಂತಂದೇಳಿ ಎಲ್ಲ ಮಾಡೋ ಹೊತ್ತಿಗೆ ನೋಡಿ ಈಗಲೇ ನಮ್ಮ ಅತ್ತೆನೇನೆ ಅವಾಗ ಹಂಗೆ ಮಾಡ್ತಿತ್ತು ನೋಡಿ. ಇವಾಗ ಕರೆದ್ರೂ ಭಾರತಿ ಅಂದ್ರೂ ಬತ್ತಿದ್ದಿಲ್ಲ, ಮಾತಾಡ್ಸಿರಿ ಯಾವಾಗ ಬಂದತ್ತೆ ಅಂದರೆ ಕಿವಿ ಕೇಳಿಸ್ದಂಗೆ ಹೋಗೋದು. ಪಿಳ್ಳೆನೂ ಅಷ್ಟೇ, ಬಾರಮ್ಮ ಶ್ವೇತಾ ಅಂತಂದಂದರೆ ಕಿವಿನೇ ಕೇಳಿಸ್ತಿದ್ದಿಲ್ಲ. ಈಗ ನೋಡು ಮಣ್ಣಾಗೆ ನಡ್ಕೊಂಬಂದೈತೆ, ಏನು ಹೆಜ್ಜೆ ಭೂಮಿ ಕಲ್ಲೇ ನಮಗೆ ಆ ಕಲ್ಲಾಗೆ ಯಾರು ಬರ್ತಾರೆ ಅಂತಂದಮ್ಮರು. ಇವತ್ತು ಇಲ್ಲಿಗಾನ ಹುಡುಕಿ ಬಂದಿದ್ದಾರೆ. ಈಗ ನಡಿ.
ಅದಕ್ಕೆ ಮತ್ತೆ ನಾನು ಹೇಳೋದು, ನಾವು ಮಾಡ್ಕೊಂಡು ತಿನ್ನಬೇಕು, ಯಾತನತ್ತು ಮಾಡ್ಕೊಂಡು ತಿನ್ನಬೇಕು, ನಾವು ಮಾಡ್ಕೊಂಡು ತಿನ್ನಬೇಕು, ನಾಲ್ಕು ಕಾಸು ಉಳಿಸ್ಬೇಕು, ನಾಲ್ಕು ಕಾಸು ಉಳಿಸ್ಕೊಂಡು ನಾವು ಎಲ್ಲರಂತೆ ಬಾಳ್ಬೇಕು. ಅದಕ್ಕೆ ಮತ್ತೆ ನಾನು ಹೇಳೋದು, ನಾವು ಯಾವುದೂ ಎಲ್ಲ ಕಳ್ಕೊಂಬಕ್ಕೆ ಹೋಗ್ಬಾರ್ದು. ಓದಿದ್ದೀವಿ ಅಂತಂದೇಳಿ ಇದು ಮಾಡಬಾರ್ದು, ಜಮಾ ಮಾಡಬಾರ್ದು, ಮಾಡ್ಕೊಂಡು ತಿನ್ಬೇಕು ಯಾವ್ದನಾತು. ಈಗ ಒಂದು ತಪ್ಪಿಲ್ಲ ಒಂದು ಬದುಕು ಮಾಡ್ತಿರ್ಬೇಕು. ಹೂವು ಬಂದಾಗ ಹೂವು, ತರಕಾರಿ ಬಂದಾಗ ತರಕಾರಿ, ಕಾಯಿ ಇದ್ದಾಗ ಕಾಯಿ, ಯಾತನಾತು ಮಾಡ್ತೀವಿ ಅಂತಂದು ಅಂದು ಮಾಡ್ಕೊಂಡು ಉಂಡ್ರೆ ನೋಡಿ ಈಗ ಹಿಂಗೇನೆ ನಾವೆಲ್ಲ ಮಾಡೋದಕ್ಕೆ ನೋಡು. ಈಗ ನೀನೇ ನೋಡ್ತಿದ್ಯಲ್ಲ, ನಾನು ಅದಕ್ಕೆ ಹೇಳೋದು, ಓದಿದೀವಿ ಅಂತಂದೇಳಿ ಜಂಬ ಮಾಡಬಾರ್ದು. ನಾವು ನೆರೆಯವರಿಗೆ ಸದೃವಾಗ್ದಂಗೆ ಬಾಳ್ಬೇಕು, ಹಿಂಗೆ ಬಾಳ್ಬೇಕು, ಹಿಂಗೆ ಬಾಳ್ಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹುಡುಗರನ್ನ ಕಷ್ಟಪಟ್ಟು ಓದಿಸಿದೆ. ಓದಿಸಿ ಒಂದೆರಡು ಸಲ ಬೆಂಗ್ಳೂರಿಗೆ ಹೋಗಿ ಹಿಂದಕ್ಕೆ ಬಂದ. ಹಿಂದಕ್ಕೆ ಬಂದ ಹೊಲ್ದಾಗೂ ಏನು ಬದುಕು ಮಾಡೋಕೆ ಬರ್ತಿದ್ದಿಲ್ಲ, ನೀರಿರಲಿಲ್ಲ ನಮಗೂ. ಒಂದಿಷ್ಟೇ ಜಮೀನು ಇದ್ದಿದ್ದು, ಏನು ಮಾಡೋಕ್ಕಾಗ್ತಿದ್ದಿಲ್ಲ. ಈಗ ನಮ್ಮ ಹುಡುಗ ಈ ಬೆಂಗಳೂರಿಂದ ಬಂದು ಎಲ್ಲನ ಯಾವ್ದನಾತು ಇವತ್ತು ಓದಿದ್ದೀನಿ ಅಂತ ಎಂದು ಹೇಳಿ ಗರ್ವ ಮಾಡಲ್ಲ. ನನಗೆ ಸಿಕ್ಕಿರೋ ಸೊಸೆನೂ ಅಂಥದ್ದೇ ಒಳ್ಳೇದೇ ಸಿಕ್ಕೈತೆ, ಮಾಡ್ಕೊಂಡು ತಿಂಬುತ್ತೀವಿ. ಇಬ್ಬರು ವಿದ್ಯಾವಂತರಾದ್ರೂ ಒಂದೇಟು ಗರ್ವಿಲ್ಲ, ಹಂಗೆ ಮಾಡ್ಕೊಂಡು ತಿಂತಾರೆ ಹೊಂದಾಣಿಕೆಗೆ. ಈಗ ನೋಡು, ದುಡ್ದು ಆ ಅಡಿಕೆ ಗಿಡ ಇಕ್ಕವನೇ, ಬೋರ್ ಹಾಕ್ಸಿದ, TC ತಂದ್ಕೊಂಡಿಸ್ತಾ, ಬದನೆ ಗಿಡ ಹಾಕ್ಯದಾನೆ, ಹೂವಿನ ಗಿಡ ಹಾಕ್ಯದಾನೆ, ಎಲ್ಲ ಇಂಥದ್ದು ಮಾಡಿಲ್ಲ ಮಕ್ಕಿಲ್ಲ ಹೊಲ್ದಾಗ. ಹಂಗೇನೆ ಹಂಗೆ ನೋಡಿರೆ ಒಂದು ಸರಿಯಾದಂಗೆ ಆಗುತ್ತೆ ಹೊಲ್ದಾಗ ಬಂದರೆ. ಆ ಮಗನೂ ಅಷ್ಟೇ ಒಳ್ಳೆ ಸೊಸೆನೇ ಸಿಕ್ಕೈತೆ. ಇವಾಗ ಬಂದಿತ್ತಲ್ಲ ಅಯ್ಯಮ್ಮ ನನ್ನ ತಂಗಿ, ಆ ಮಗಳು ಕೊಟ್ಟು ಮದುವೆ ಮಾಡಮ್ಮ, ಓದೇವ್ನೆ ನನ್ನ ಮಗನು ಅಂತಂದಂದರೆ ಏ ಓದೇವನ ಅಷ್ಟೇ, ಅವ್ನಿಗೇನು ಕೆಲಸ ಇಲ್ಲ ಕಾರ್ಯವಿಲ್ಲ, ಏನು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾನೆ ಇಲ್ಲ, ಹೊಸ್ದಾಗೊಂದು ಮನೆ ಕಟ್ಟಿಲ್ಲ, ಹೊಲ್ದಾಗ ಏನು ಮಾಡಿಲ್ಲ, ಇಂಥವ್ರಿಗೆ ಯಾರು ಕೊಡ್ತಾರೆ? ನಮ್ಮ ಮಗಳನ್ನ ನಾವು ಶ್ರೀಮಂತ್ರಿಗೆ ಕೊಡೋದು, ಓದ್ದರಿಗೆ ಕೊಡೋದು, ಕೆಲಸದಾಗಿರೋರಿಗೆ ಕೊಡೋದು ಅಂತಂದಂಬೋದು. ನಮ್ಮ ಹುಡುಗನ ಮದುವೆ ಮಾಡಿರು, ಇನ್ನೂ ಕೆಲಸದಾರು ಬಂದಿಲ್ಲ, ಕೊಟ್ಟು ಮದುವೆನೂ ಮಾಡಿಲ್ಲ, ಹಾಗೆ ಬಿದ್ದವ್ರೆ. ಈಗ ನೋಡು, ಅವರೇ ನಮ್ಮ ಮನೆ ಬಗ್ಗೆ ಹುಡುಕಿ ಮರಂಗತ್ತೆ ಈಗ ಅಂದ್ಕೊಂತಾಳೆ, ಬೇರೆ ಕೂಟೆಲ್ಲ ಹೇಳ್ತಾಳೆ, ಅವಾಗ ಕೊಟ್ಟಿದ್ರು ಕೊಡ್ತಿದ್ದೆ, ಈಗ ಹೆಂಗಿದ್ದಾರೆ, ಚೆನ್ನಾಗಿದ್ದಾರೆ, ನಮ್ಮ ಅಣ್ಣನೂ ಚೆನ್ನಾಗಿ ನೋಡ್ಕೊಂಬನು, ನನ್ನ ಅಳಿಯ ಭಾಳ ಒಳ್ಳೇನು, ನಾನು ಕೊಟ್ಟಲೇ ಇಲ್ಲ, ಅವ್ರಿವ್ರ ಮಾತು ಕೇಳಿ ಕೆಟ್ಟೆ ಅಂತಂದೇಳಿ ಅಂತಾಳೆ. ಈಗ ಈಗ ಕೆಟ್ಟ ಮೇಲೆ ಬುದ್ಧಿ ಬರೋದು, ಏನಾನ ಮಾಡ್ಕೊಂಬ್ಲೇಳು, ಹೆಂಗ ನಮ್ಮ ಹುಡುಗರು ಮಾಡ್ಕೊಂಡು ತಿಂತಾರಲ್ಲ, ಅದೇ ನನಗೆ ಒಂದು ಸಂತೋಷ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಹಳ್ಳಿನಾಗೂ ಇಂಥ ಕತೆಗಳು ನಡೆದ್ರೆ ಕಾಮೆಂಟ್ ಮಾಡಿರಿ. ಹಾಗೂ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಮ್ಮ ಮೊದಲನೇ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.